ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಅವರಿಗೆ, ಅಮಿತ್ ಶಾಗೆ, ಸಿಟಿ ರವಿಗೆ, ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಅವರಿಗೆ, ಅಮಿತ್ ಶಾಗೆ, ಸಿಟಿ ರವಿಗೆ, ಅಮಿತ್ ಶಾಗೆ, ಸಿಟಿ ರವಿಗೆ, ಅಮಿತ್ ಶಾಗೆ, ಸಿಟಿ ರವಿಗೆ. ಬಲೋ ಭಾರತ್ ಮಾತಾಕ್ಕೆ. ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಅವರಿಗೆ.
ತಾಲೂಕಿನಾದ್ಯಂತ ಏನು ಈ ಒಂದು RSS ನ ಹಿನ್ನೆಲೆಯಲ್ಲಿ ಬಂದಂತ ಈ ಒಂದು ಗೋಮುಖ ವ್ಯಾಘ್ರಗಳ ಒಂದು RSS ನ ಹಿನ್ನೆಲೆ ಉಳ್ಳಂತ ಈ ಒಂದು
ಮಾಡ್ತಾ ಇದ್ದೀವಿ. ಅಮಿತ್ ಶಾ ಅವರು ಮತ್ತು ಸಿ.ಟಿ. ರವಿ ಅವರ ವಿರುದ್ಧ ಏನ್ ನಮ್ಮ ಬ್ಲಾಕ್ ಕಾಂಗ್ರೆಸ್ ವಿರುದ್ಧ, ಬ್ಲಾಕ್ ಕಾಂಗ್ರೆಸ್ ಅದರ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾತಕ್ಕೆ ಕಾರಣ ಅಂತಂದ್ರೆ, ಅವರು ಅಮಿತ್ ಶಾ ಅವರು ಡಾಕ್ಟರ್ ಅಂಬೇಡ್ಕರ್ನವ್ರನ್ನ ಶಾಸನಸಭೆಯಲ್ಲಿ ಅಯುಕ್ತ ಶಬ್ದಗಳಿಂದ ಮಾತನಾಡಿರುವುದು ಮತ್ತು ಸಿ.ಟಿ. ರವಿಯವರು ಲಕ್ಷ್ಮೀ ಹೆಬ್ಬಾಳ್ಕರ್ನ ಅವಾಚ್ಯ ಶಬ್ದಗಳಿಂದ ಮಾತಾಡಿರುವುದು. ಇವರು ಸಂವಿಧಾನವನ್ನ ತಿದ್ದುಪಡಿ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದನ್ನ ಒಳಗೆ ಹೊಟ್ಟೆ ಒಳಗೆ ಇಟ್ಕೊಂಡು ಮಾತಾಡ್ತಿಲ್ಲ. ಅದು ಈಗ ಸದನದಲ್ಲಿ ಹೊರಗೆ ಬಂದಿದೆ. ದಯಮಾಡಿ ಅವ್ರನ್ನ ಇಬ್ಬರು ಸಂಪುಟ ಸಚಿವರಿಂದ ಆ ಸಿ.ಟಿ. ರವಿನೂ ಅಷ್ಟೇ, ಅಮಿತ್ ಶಾನು ಅಷ್ಟೇ, ಇಬ್ಬರು ವಜಾ ಮಾಡಬೇಕು ಅಂತ ನಮ್ಮ ಕಾಂಗ್ರೆಸ್, ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಹಾಗೂ ನರೇಂದ್ರ ಸ್ವಾಮಿ ಅವರ ವತಿಯಿಂದ ಮನವಿ ಮಾಡ್ತಾ ಇದ್ದೀವಿ.
ಈ ತರ ಪರಿಸ್ಥಿತಿನ ನಮ್ಮ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ತಂದಿದೆ ಅಂತ ಅಂದ್ರೆ ನಮ್ಗೆ ನಿಜಕ್ಕೂ ಒಂದು ಅವಮಾನಕರ ಸಂಗತಿ ಅಂತಾನೆ ಹೇಳ್ಬೋದು. ಇವತ್ತು ಮೋದಿ ಪ್ರಧಾನಮಂತ್ರಿ ಆಗಿರೋದಕ್ಕೆ ಕಾರಣ ಏನು? ಅಂಬೇಡ್ಕರ್ ಅವರು ಬರೆದಂತ ಒಂದು ಸಂವಿಧಾನ. ಇವತ್ತು ಅವ್ರು ಬರೆದಂತ ಸಂವಿಧಾನದ ಅಡಿಯಲ್ಲೇ ಅವರು ಪ್ರಧಾನಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾ ಇರೋದು. ಇವತ್ತು ಅವರು ಅದನ್ನ ನೆನ್ಪಿಟ್ಕೋಬೇಕಿತ್ತು ಅಮಿತ್ ಶಾ ಅವರು. ಅದನ್ನು ಸಹ ನೆನ್ಪಿಟ್ಕೊಳ್ದೇನೆ ಅಂಬೇಡ್ಕರ್ ವಿರುದ್ಧ ಒಂದು ಅವಹೇಳನಕಾರಿ ಹೇಳಿಕೆನ ಕೊಡ್ತಾರೆ ಅಂತ ಅಂದ್ರೆ ಅವರು ಒಂದು ಹೆಣ್ಣಿಗೆ ಮರ್ಯಾದೆ ಕೊಡ್ತಾ ಇಲ್ಲ, ಒಂದು ಸಂವಿಧಾನಕ್ಕೆ ಮರ್ಯಾದೆಯನ್ನ ಕೊಡ್ತಾ ಇಲ್ಲ ಬಿಜೆಪಿ ಸರ್ಕಾರದವರು. ಇಂಥ ಬಿಜೆಪಿ ಸರ್ಕಾರದ ನಮ್ಗೆ ಬೇಕಾ? ದೇಶದಲ್ಲಿ ನಮ್ಗೆ ಬಿಜೆಪಿ ಸರ್ಕಾರ ಬೇಕಾ ಬಂಧುಗಳೇ? ಇವತ್ತು ಒಂದು ಸಂವಿಧಾನಕ್ಕೆ ಅವರು ಮರ್ಯಾದೆನ ಇಲ್ಲ, ಒಂದು ಹೆಣ್ಮಗುಗೆ ಮರ್ಯಾದೆನ ಕೊಡ್ತಾ ಇದ್ದಂತ ಒಂದು ಸಚಿವರು ಸಂಪುಟ ಸರ್ಕಾರದಲ್ಲಿ ಇದೆ ಅಂತ ಅಂದ್ರೆ ಎಂತ ಪರಿಸ್ಥಿತಿ ಇದೆ ಅಂತ ಹೇಳಿ ನೀವೇ ಯೋಚನೆ ಮಾಡಿ.
ಲೋಕಸಭೆಯ ಇದು ರಾಜ್ಯಸಭೆಯಲ್ಲಿ ಅಮಿತ್ ಶಾ ಅವರು ಅಂಬೇಡ್ಕರ್ ಬಗ್ಗೆ ಒಂದು ತರ ನಿಂದಿಸುವ ರೀತಿಯಲ್ಲಿ ಮಾತನಾಡಿ ಅವಮಾನ ಮಾಡಿದ್ದಾರೆ. ಅಂಬೇಡ್ಕರ್ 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 ಅಂತ ನಾವು ಪ್ರತಿ ಒಬ್ಬ 140 ಕೋಟಿ ಜನರು ಹೇಳ್ಬೇಕು. ಯಾಕೆ ಅಂತ ಅಂದ್ರೆ ಇವತ್ತು ನಾವು ಅವರ ಸಂವಿಧಾನ ರಚನೆಯಲ್ಲೇ ಬದುಕ್ತಿದ್ದೇವೆ. ಇವತ್ತು ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಎಲ್ಲ ಸಾಮಾಜಿಕ ರಂಗಗಳಲ್ಲೂ ಅಮಿತ್ ಶಾ ಇದು ಅಂಬೇಡ್ಕರ್ ಅವರು ಏನು ಸಂವಿಧಾನ ರೂಪಿಸಿಕೊಟ್ಟಿದ್ದಾರೆ ಅದರಂತೆ ಇವತ್ತು ನಾವು ಬದುಕ್ತಾ ಇದ್ದೇವೆ. ಅದಕ್ಕೋಸ್ಕರ ನಾವು ಅಂಬೇಡ್ಕರ್ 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 ಅಂತೇವೆ. ಇನ್ನು ಮುಂದೆನೂ ಸಹ ಅಮಿತ್ ಶಾ ನಾವು ದೇವರು, ಅವರು ಒಬ್ಬ ದೇವರಿದ್ದಂಗೆ ನಾವು ದೇವ್ರನ್ನ ಯಾವ ರೀತಿ ಬೆಳಿಗ್ಗೆ ಎದ್ದು ಪೂಜೆ ಮಾಡ್ತೀವಿ, ಅಂಬೇಡ್ಕರ್ ಅವರನ್ನು ಸಹ ನಾವು ದಿನನಿತ್ಯ ಪೂಜೆ ಮಾಡಬೇಕಾಗುತ್ತೆ. ಅದು ಅಮಿತ್ ಶಾ ಅವರಿಗೆ ಗೊತ್ತಿಲ್ಲ. ಅಮಿತ್ ಶಾ ಅವರಿಗೆ ಧಿಕ್ಕಾರ ಇರಲಿ ಈ ಸಂದರ್ಭದಲ್ಲಿ ಅಂತ ನಾನು ಹೇಳ್ತಿದ್ದೇನೆ. ಅಮಿತ್ ಶಾ ಅವರು ಜವಾಬ್ದಾರಿಯುತ ಗೃಹ ಸಚಿವರಾಗಿ ಮುಂದುವರಿಯಲು ಸಾಧ್ಯವಿಲ್ಲ. ಅವರನ್ನ ಕೂಡಲೇ ರಾಷ್ಟ್ರಪತಿ ಅವರು ವಜಾ ಮಾಡಬೇಕು. ಸಂವಿಧಾನ ವಿರೋಧಿ ಅಂಬೇಡ್ಕರ್ ಅವಹೇಳನಕರ ಆದಂತ ಅಮಿತ್ ಶಾ ಅವರನ್ನ ಸಚಿವ ಸಂಪುಟದಿಂದ ವಜಾ ಮಾಡಬೇಕು.
ಒಂದು ಡಿಗ್ರಿ ಸರ್ಟಿಫಿಕೇಟ್ ಅನ್ನ ತೋರಿಸ್ತಿಲ್ಲ. ಆದ್ರೆ ಅಂಬೇಡ್ಕರ್ ಅವರು ತಗೊಂಡಿರ್ತಕ್ಕಂಥ 32 ಡಿಗ್ರಿ ತಗೊಂಡಿರ್ತಕ್ಕಂಥ ಅಂಬೇಡ್ಕರ್ ಅವರ ಬಗ್ಗೆ ಫೇಕ್ ಡಿಗ್ರಿ ತಗೊಂಡಿರ್ತಕ್ಕಂಥ ಅಮಿತ್ ಶಾ ಅವರು ಮಾತನಾಡ್ತಾರೆ ಅಂತ ಹೇಳಿದ್ರೆ ಈ ದೇಶದ ಸಂವಿಧಾನ ಇವ್ರಿಗೆ ಹಲವಾರು ಕಡೆ ಒಂದು ರೀತಿಯಲ್ಲಿ ಮದ್ದದ ಮುಳ್ಳಾಗಿದೆ.
ಈ ದೇಶದಲ್ಲಿ ತಮ್ಮ ವಿರೋಧಿಗಳನ್ನ ಸದೆ ಬಡಿಲಿಕ್ಕೆ ಈ ಒಂದು ಸಂವಿಧಾನ ಇವರಿಗೆ ಅಡ್ಡ ಆಗಿದೆ. ಈ ದೇಶದಲ್ಲಿ ಸರ್ವಾಧಿಕಾರವನ್ನ ಮಾಡ್ಲಿಕ್ಕೆ ಈ ಒಂದು ಸಂವಿಧಾನ ಇವರಿಗೆ ಅಡ್ಡಾಗಿದೆ. ಈ ದೇಶದಲ್ಲಿ ಏನು ತಮ್ಮ RSS ನ ಗುಪ್ತ ಅಜೆಂಡವನ್ನ ಜಾರಿ ಮಾಡ್ಲಿಕ್ಕೆ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಇವತ್ತು ಅಡ್ಡಿಪಡಿಸ್ತಾ ಇದೆ ಅನ್ನುವಂತ ಒಂದೇ ಒಂದು ಕಾರಣಕ್ಕೋಸ್ಕರ ಈ ದೇಶದಲ್ಲಿರ್ತಕ್ಕಂಥ ಮನುವಾದಿಗಳು ಈ ಒಂದು ಕುತಂತ್ರವನ್ನ ಮಾಡ್ತಾ ಇರುವಂತದ್ದು ಎಲ್ಲರೂ ಸಹ ಅರ್ಥ ಆಗ್ಬೇಕು. ಮತ್ತೆ ಜೊತೆಗೆ ಏನು RSS ನ ಒಂದು ಇಡನ್ ಅಜೆಂಡಾ ಇದೆ, ಈ ಒಂದು ಶೂದ್ರರಿಗೆ ಯಾವುದೇ ರೀತಿಯಾದಂತಹ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬಾರ್ದು, ಅವರ ಸ್ತನ ತೆರಿಗೆಯಿಂದ ಹಿಡಿದು ಇಲ್ಲಿ ತನಕ ಯಾವುದೇ ಶೂದ್ರರು ಒಂದು ವಿದ್ಯಾವಂತರಾಗಬಾರ್ದು, ಬುದ್ಧಿವಂತರಾಗಬಾರ್ದು ಅನ್ನುವಂತ ಇವರ ಒಂದು ಮೂರ್ಖತನದ ಜಾಲಿಯನ್ನು ಮುರಿದು ಇವತ್ತು ಕಾಂಗ್ರೆಸ್ ಪಕ್ಷ ಒಂದು ನಿರಂತರವಾಗಿ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಹೋರಾಟವನ್ನ ಮಾಡ್ತಾ ಇದೆ. ಇವತ್ತು ರಾಹುಲ್ ಗಾಂಧಿಯನ್ನ ಪಾರ್ಲಿಮೆಂಟ್ ಒಳಗಡೆ ಬಿಡ್ಲಿಕ್ಕೆ ಇರದಂತೆ ಅವ್ರನ್ನ ತಡೀಲಿಕ್ಕೆ ಪ್ರಯತ್ನ ಮಾಡಿದ್ರು.
ಮಾರ್ಗದಲ್ಲಿ ಮಾನ್ಯರೇ, ವಿಷಯ ಸಿಟಿ ರವಿ ವಿಧಾನ ಪರಿಷತ್ ಸದಸ್ಯರು ರವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಲು ಆಗ್ರಹಿಸಿ. ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿರವರು ವಿಧಾನ ಪರಿಷತ್ತಿನಲ್ಲಿ ವಿಧಾನಸಭೆಯ ಸದಸ್ಯರು ಹಾಗೂ ಸಚಿವರಾದ ಶ್ರೀಮತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ವಿರುದ್ಧ ಕೆಟ್ಟ ಪದ ಹಾಗೂ ಅಶ್ಲೀಲ ಅಸಂವಿಧಾನಿಕ ಪದಗಳಿಂದ ಅವಹೇಳನಕಾರಿಯಾಗಿ ನಿಂದಿಸುತ್ತಾ ರಾಜ್ಯದ ಮಹಿಳೆಯರಿಗೆ ಅಗೌರವ ತೋರಿರುವುದರ ಜೊತೆಗೆ ರಾಜ್ಯದ ಮಹಿಳೆಯರ ತೇಜೋವಧೆ ಮಾಡಿರುವ ಸಿಟಿ ರವಿ ರವರ ಶಾಸಕ ಸ್ಥಾನವನ್ನು ವಜಾಗೊಳಿಸಿ ಒತ್ತಾಯಿಸಿ ಮಳವಳ್ಳಿಯಲ್ಲಿ 24-12-24ರಂದು ಮಳವಳ್ಳಿ ಪಟ್ಟಣದ ಅನಂತರಾಮ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿರುತ್ತೇವೆ. ಆದ್ದರಿಂದ ರಾಜ್ಯ ಸರ್ಕಾರವು ರಾಜ್ಯದ ಮಹಿಳೆಯರಿಗೆ ಅಗೌರವದಿಂದ ನಡೆದುಕೊಂಡಿರುವ ಸಿಟಿ ರವಿ ಅವರ ಶಾಸಕ ಸ್ಥಾನವನ್ನು ವಜಾಗೊಳಿಸಿ ಸದರಿಯವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲು ಈ ಮೂಲಕ ಆಗ್ರಹಪಡಿಸುತ್ತೇವೆ. ನೂರಾರು ಜನರು ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರುಗಳು ಸಹಿ ಮಾಡಿರುತ್ತಾರೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.